ಓಂ ಶಾಂತಿ. ಬಾಬಾರವರ ಆಸೆ ಪೂರ್ಣ ಆಗ್ತಾ ಇದೆ. ಸೃಷ್ಟಿ ಚಕ್ರ ಮಾಡಿ ಎಲ್ಲರಿಗೂ ಸಂದೇಶ ಕೊಡಿ ಅಂತ ಬಾಬಾ ಹೇಳಿದ್ದಾರೆ. ಅದರನುಸಾರವಾಗಿ ಇವತ್ತು ಕೋಲಾರದ ಮುಖ್ಯ ಮುಖ್ಯ ರಾಜಬೀದಿಗಳಲ್ಲಿ ಈ ಒಂದು ಸೃಷ್ಟಿ ನಾಟಕ ಚಕ್ರದ ಒಂದು ಬೌ ಬಾವುಟ ಅಥವಾ ಇದು ಚಿತ್ರ ಏನಿದೆ, ಇದು ಹಾರುತ್ತೆ. ಎಲ್ಲ ಕಡೆಯಲ್ಲಿ ಸಂದೇಶ ಹೋಗುತ್ತೆ. ಪ್ರತಿಯೊಬ್ಬರ ಮನೆ ಮನೆಗೂ ಭಗವಂತನ ಸಂದೇಶ ಸಿಗಲಿ ಅಂತೇಳ್ಬಿಟ್ಟು ನೀವೆಲ್ಲರೂ ಕೂಡ ಮನಸ ಸೇವೆಯನ್ನು ಮಾಡಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಶಿವ ಬಾಬಾ ಕೋ ಜೈ, ಶಿವ ಬಾಬಾ ಕೋ, ಶಿವ ಬಾಬಾ ಕೋ, ಜಗದಂಬ ಸರಸ್ವತಿಗೋ, ಮಮ್ಮಾರವ್ರಿಗೆ, ಬ್ರಹ್ಮ ಬಾಬಾ ಅವ್ರಿಗೆ, ಎಲ್ಲ ದಾದಿಗಳಿಗೆ, ಎಲ್ಲ ಆದಿರತ್ನಗಳಿಗೆ ಓಂ ಶಾಂತಿ. ಶಕುಂತಲಕ್ಕ ಅವ್ರಿಗೆ, ಲಾವಣ್ಯಕ್ಕ ಅವ್ರಿಗೆ.